ನೋಡ್ ಕಲ್ತ್ಕೊ ನೀನು ಹಂಗೆ ನಿನ್ನ ಚಪ್ಪಲಿ ತೊಳ್ಕೊಬೇಕು ಆಯ್ತಾ?
ತೊಳ್ಕೋಬೇಕು.
ಹಾಂ.
ನಿಮ್ಮ
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ welcome to ಇವತ್ತಿನ ಒಂದು ವ್ಲಾಗ್. ಇವತ್ತಿನ ಒಂದು ವ್ಲಾಗ್ಗೆ welcome ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಮನೆ ಹತ್ರ ಕುಂಬಳಕಾಯಿ ಗಿಡ ಬಿಟ್ಟಿದೆ. ಸೊ ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡದಾಗ್ಬಿಟ್ಟೈತೆ ಅಂತ. ಆಗಲೇ ಒಂದು ಸಲ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ಬಂದು ಕೊಟ್ಟಿತ್ತು ಅಮ್ಮ. ಸೊ ನಾನು ಗಿಡ ನೋಡೋಕೆ ಹೋಗಿರಲಿಲ್ಲ, ನೋಡಿದಾಗ ಖುಷಿ ಆಯಿತು, ಓ ಪರವಾಗಿಲ್ವೇ ಅಂತ. ಸೊ ಅದರದ್ದೇ ಇವೆರಡು ಕುಂಬಳಕಾಯಿ. ಸೊ ಇದರಲ್ಲೇ ಎರಡೆರಡು ಭಾಗ ಮಾಡಿ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮನೆಗೆಲ್ಲ ಕೊಟ್ಬಿಟ್ಟು ಬಂದರು ಅಮ್ಮ. ಏನೇ ಬೆಳೆದ್ರು ಅಷ್ಟೇ, ಅವರು ತಂದು ಕೊಡ್ತಾರೆ, ನಾವು ಕೊಡ್ತೀವಿ. ಸೊ ನಮ್ಮ ಅಕ್ಕ ಊರಿಂದ ಬಂದಿದ್ದರು, ಅವರು ಸೊಪ್ಪೆಲ್ಲ ತೊಗೊಂಡು ಬಂದಿದ್ರಂತೆ. ನಮ್ಮ ದೊಡ್ಡಮ್ಮ ಕೊಟ್ಟು ಕಳಿಸಿತ್ತು, ತಗೊಳ್ಳಿ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಮಿಕ್ಸು ಸೊಪ್ಪು ಜೊತೆಗೆ ಹೂವು ಬೆಳೀತಾರೆ ಅವ್ರ ಕಡೆ, ಸಾಮಂತಿಗೆ, ಯಾವ್ಯಾವ ಚೆಂಡು ಹೂವು ಎಲ್ಲ ಎಲ್ಲ ಥರ ಬೆಳೀತಾರೆ. ಸೊ ಅವನು ಸ್ವಲ್ಪ ಕೊಟ್ಟು ಕಳಿಸಿತ್ತು ಅಕ್ಕನೇ. ಹೂವು ಮೆಣ್ಸಿನ್ಕಾಯಿ ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಟ್ಟಿತ್ತು. ಬಿಡಿಸ್ತಾ ಅಂದರೆ ಸಪ್ರೇಟ್ ಮಾಡ್ತಾಯಿದ್ವಿ. ಕೊಟ್ಟಿಗೆಯಿಂದ ಸೌಂಡ್ ಬರ್ತಾಯಿದೆ ಪರ ಪರ ಅಂತ. ಬನ್ನಿ ಏನು ಅಂತ ತೋರಿಸ್ತೀನಿ ನಿಮಗೆಲ್ಲ. ಎಂತ ಮಾಡ್ತಾ ಇದ್ದೀರಾ? ನಾನಿದೇ ಉಜ್ತಾವನಲ್ಲ ನೋಡ್ತಾ ಇದ್ದೀನಿ.
ಯಾಕ್ಲಕ್ ಹೋಗ್ದೆ?
ನಾನೆಲ್ಲಿ ಕೂಗ್ದೆ? ಉಜ್ಜಿ ಬಸ್, ಉಜ್ಜಿ ನೀವು ಬಸ್ಸು ಉಜ್ಜಿ.
ಬಿಳಿ ಚಪ್ಪಲಿ ತಕೋಬಾರ್ದು ಅನ್ನೋದು ಇದ್ಗೆ.
ಇದಕ್ಕೆ
ಯಾವ ಕೆಲಸ ಮಾಡದೆ ಹೋದವರು ಈ ಕೆಲಸನಾದ್ರೂ ಮಾಡೇ ಮಾಡ್ತಾರೆ.
ಅದಕ್ಕೆ ವೈಟ್ ಕಲರ್ ಕೊಡ್ತಾರೆ.
ಹ್ಮ್ ಕೊಡ್ತಾರೆ.
ಪಾಪ ನಿಮ್ಮದು ವಾಶ್ ಮಾಡಿಸಿ ನೋಡಿ ಕಲ್ತ್ಕೊ ನೀನು ಹಂಗೆ ನಿನ್ನ ಚಪ್ಪಲಿ ತೊಳ್ಕೊಬೇಕು ಆಯ್ತಾ?
ತೊಳ್ಕೋಬೇಕು.
ಹಾಂ,
ಒಂದು ಐದು ನಿಮಿಷ ಇರಿ ಬಂದೆ.
ನಿನ್ನ ಕಾಲಲ್ಲಿರೋವ್ನ ಹಂಗೆ ತೊಳಿ ಆಯ್ತಾ?
ಬೆಳ್ಳಗಾಯ್ತಲ್ವಲ್ಲ ಮುದ್ದು? ಸೇಮ್ ಸೇಮ್.
ಸೂಪರಾಗಿ ಬೆಳ್ಳಗಾಯ್ತು.
ಕಾವ್ಯ, ಪ್ರೋಮೋ ಶಾಟ್ ಕೊಡ್ತೀನಿ ಬೈ ನಿಂಗೆ.
ಎಸ್. ಐ ನಮ್ಮ ಅಪ್ಪಂದು ಏನ ಏನು ಕೊಡಲಿ? I love you.
I love you.
ಎಲ್ಲೋಡು Arya, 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 I love you.
ಉರ್ಬೇಡಕಲ್ಲಂಗೆ.
I love you.
Auto ಗೊತ್ತಲ್ವಾ?
ನಿನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಂದು ಟಿಪ್ಸ್ ಕೊಡ್ತೀನಿ ನಾನು.
ಓಕೆ,
Jai.
thank you.
ಯಾವುದೇ ಚಪ್ಪಲಿ ತಕೋ ಹೋಗುವಾಗ ಬೇರೆ ಕಲರ್ ತಗೊಳ್ಳಿ, ವೈಟ್ ಕಲರ್ ದಯವಿಟ್ಟು ತಗೋಬೇಡಿ.
ಹಾಂ, ವೈಟ್ ಕಲರ್ ತಗೋಬೇಡಿ. ಇದನ್ನು ಟಿಪ್ಸ್ ಅನ್ನಲ್ಲ, ಸಜೆಷನ್ ಅಂತಾರೆ.
ಸಜೆಷನ್ ಏನೋ ಒಂದು ಆಳುಮಳು ಕಟ್ಟಿಗೆ ಸಾಕು.
ಓಕೆ.
ಯಾವ ಕೆಲಸನೂ ಮಾಡದೆ ಹೋದವರು ಕುತ್ಕೊಂಡು ಹಿಂಗೆ ಉಜ್ಬೇಕಾಯ್ತದೆ.
ಹ್ಞೂ ಉದ್ಲಿ ಅಂತಾನೆ ವೈಟ್ ಕಲರ್ ಮಾಡಿರೋದು, ಸ್ವಲ್ಪ ಕೆಲಸ ಕೊಡೋಣ ಅಂತ ಅಲ್ಲ ಮಗನೇ?
P P P P J. ಹ್ಮ್ ಒಂದು.
ಹ್ಞೂ
ಮುಂದೆ ನಿನ್ನವನು ತೊಳಿಬೇಕಾ? ನಿನ್ನವೇ ನಿಮ್ಮ ಅಮ್ಮಂತ ನೂರೈವತ್ತು ರೂಪಾಯಿ ಇಸ್ಕೊಡು, ತೊಳ್ಕೊ.
ಹ್ಞೂ ತೊಳ್ಕೊಡಿ ಮಮ್ಮ ಪ್ಲೀಸ್ ಅಂತ ಕೇಳ್ಕೊ. ಅಮ್ಮ ಅಮ್ಮ ಸತ್ತೋಗ್ತೀನಿ ನಾನು.
ಪಾಪು.
I love you, I love
ಅಬೇವು.
ಯಾವ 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 ಯಾವ
you.
ಬೇ.
I hate you ಅಂದ್ಬಿಡು.
ಮಾವಂಗ I love you ಅಂದ್ಬಿಡು.
I
ಯಾವ ಯಾವ
ಹ್ಞೂ ಹ್ಞೂ ಏನು ಇವತ್ತು ಲವ್ ಜಾಸ್ತಿ ಆಗ್ಬಿಟ್ಟೈತೆ?
ಮುದ್ದು, ನನಗೆ I love you ಹೇಳ್ದಾ? ಬೈಲಿ ತೊಳಿ ಬಾ.
<laughs>
ನಿಮ್ಮ ಯಜಮಾನ್ರು ತೊಳ್ದವನಿಕನ್ ಬವ್ವ. ತಿಂಡಿ ಹಾಕೊಳಮ್ಮ, ಟೈಮ್ ಆಯ್ತು. ಮಾತ್ರೆ ನುಂಗ್ಬೇಕು. ಏ, ಮಾತ್ರೆ ಇಲ್ಲ. ಎಲ್ಲೇ ಮಾತ್ರೆಗಳು? ನವ್ಯ,
ನನಗೇನು ಗೊತ್ತು.
ಏಯ್, ಮಾತ್ರೆ ಇಲ್ಲ. ಹ್ಞೂ
ಗೊತ್ತು ಏನ್ ಗೊತ್ತು?
ಅಮ್ಮ, ಎಲ್ಲಿದ್ದಾವ ಮಾತ್ರೆಗಳು? ಮಾತ್ರೆ ನುಂಗ್ಲಿಲ್ಲ ರಾತ್ರಿ ಎಲ್ಲ ನುಂಗ್ಬೇಕಿತ್ತು. ಚಪ್ಪಲಿ ನೋಡ್ಬೇಕಾದ್ರೆ ಅದಕ್ಕೆ ನುಂಗ್ತೀನಿ.
ಏಯ್, ನಮ್ಮ ಬಾಸ್ ಅದಕ್ಕೆ ಕಸ ಗುಡಿಸ್ತಾ ಇರೋದು.
ಏನು ಓ ವಿಡಿಯೋ ಮಾಡ್ತಾರಂತ ಕೆಲಸ ಮಾಡ್ತಾ ಇದ್ದೀರಾ?
ವಿಡಿಯೋ ತೆಗಿತೀರಿ.
ಲೇ ಶಿಷ್ಯ, ಬೈಲಿ ಬೈಲಿ, ನಿಂಗೇನೋ ಕೊಡ್ತೀನಿ ಬೈಲಿ. ಏಯ್ ಚಡಿರಾಮ, ಏ ನೋಡ, ನನ್ನ ನಾನು ಕಳಿಸ್ದೆ ಫೋಟೋ ನೋಡ್ದಾ?
ತಿನ್ಬೇಕ ನೀನು?
ಹ್ಞೂ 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 ಓಕೆ.
ತಿನ್ನು. ನಂಗೊಸಿ ನಿಂಗೊಸಿ. ಮಗುದ.
ಹ್ಞೂ ಮಡಗ್ತೀನಿ. ನನ್ನ ಮಗ ನನಗೆ ತಿಂಡಿ ಹಾಕೊಂಡು ಬಂದಿದ್ದಾನೆ ಗೊತ್ತಾ?
ಕಾಯಿ ತುಂಗದಿ ಅಕ್ಕಿ ಇರುತ್ತೆ.
ತುಂಗಜ್ಜಿ ಹಾಕೊಡ್ತಾ?
ಹಾಕು.
Thank you ಮಗ್ನೆ.
Thank you.
ಯಶಿಕೊನ.
ನೀ ತಿನ್ನು, ನೀ ತಿನ್ನು. ಹ್ಞೂ ನನ್ನ ತಮ್ಮ ಊರಿಗೆ ಬಂದಾಗೆಲ್ಲ ಅಪ್ಪನ ಗೋರಿ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರ್ತಾನೆ. ಹೂನಾರ ಎಲ್ಲ ತೊಗೊಂಡು ಬಂದಿದ್ದ ಮನೆಯಲ್ಲೇ. ಕಾಯಿ, ಮಾಮೂಲಿ ಪೂಜೆ ಸಾಮಾನೆಲ್ಲ ಅಮ್ಮ ರೆಡಿ ಮಾಡಿ ಕೊಟ್ಟು ಕಳಿಸಿತ್ತು. ಸೊ ಇವಾಗ ಪೂಜೆ ಮಾಡ್ಸೋಕೆ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ.
ಹಾ, ಇಲ್ಲ, ಇವಳೊಬ್ಳು ಕುಣ್ಕ ಕುಣ್ಕ ಓಡ್ ಬರ್ತಾಳೆ.
ಬಿಚ್ಚಿ. ಹಾಂ ಹಾಂ ವಾವ್, ಪರವಾಗಿಲ್ವೇ?
ನಡಿಯಲಿ, ನಾನು ಹುಟ್ಟಾದ್ಮೇಲೆ ನೀನು ಹುಟ್ಟಿರ್ಬೇಕ ನಮ್ಮ ಮಂಗ.
ಹಾಂ, ನೋಡು ನಿನ್ನ ಮಕ್ಕ ನೋಡು.
ಹ್ಮ್ ನೋಡ್ಕೊ. ಪೌರುಷ ಬೇರೆ ಪೌರುಷ. ಏ, ಇದು ಚೀಲ ಬಿಚ್ಚಕ್ ಬರೋದಿಲ್ಲ. ಅವೇನೋ ಟಿವಿ ಮಾಡಿದಾರಂತೆ.
ಏಯ್, ನನ್ನ ಕೇಳಿದ್ರೆ ನಾನು ತಗೊಡ್ಬೇಕಣಲ್ಲೇ.
ಏಯ್, ಹೂವ.
ನಮ್ಮ ಅಪ್ಪ ಬೆಳೆದಿರೋ ಅಕ್ಕಿ ಇದು. ಸೊ ಏನು ಕಾಮಿಡಿ ಅಂದರೆ, ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ನಮ್ಮಪ್ಪ ಇದೇ ಥರ ಚೀಲಗಳು ತರ್ತಿದ್ರು, ಅಂದರೆ ಪೀಡ್ಸ್ ಅವು ಇವು ಹಸಿಗೆ ತರ್ತಿದ್ರಲ್ವಾ. ಈ ಚೀಲ ಬಿಡ್ಸೋಕ್ಕೆ ಎಷ್ಟು ಪರದಾಡೋರು ಅಂದರೆ ಗೊತ್ತೇ ಆಗ್ತಿರ್ಲಿಲ್ಲ ಅವ್ರಿಗೆ. ಒಂದು ಎಳೆ ಹಿಂಗೆ ಎಳ್ದ ತಕ್ಷಣ ಬರುತ್ತೆ ಅಂತ ಗೊತ್ತು, ಬಟ್ ಅದು ಹೆಂಗೆ ಅನ್ನೋದು ಗೊತ್ತೇ ಇರಲಿಲ್ಲ ನಮ್ಮ ಅಪ್ಪನಿಗೆ. ಸೊ ಅದನ್ನು ನೆನೆಸ್ಕೊಂಡು ಇವನದು ವೀಡಿಯೋ ಮಾಡಿದೆ, ಹೆಂಗೆ ತೆಗಿತಾನೆ ಏನು ಅಂತ. ಸೊ ಇವನು ಈಸಿಯಾಗಿ ಚೀಲ ಓಪನ್ ಮಾಡಿಬಿಟ್ಟ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಮಾಡಾಯಿತು. ಅವನು ಹೋಗಿ ಪೂಜೆ ಮಾಡ್ಕೊಂಡು ಬಂದ. ಹಾಗೆ ಮಾತಾಡ್ತಾ ಕೂತ್ಕೊಂಡ್ವಿ, ಟೈಮ್ ಆಗಿದೆ ಗೊತ್ತಾಗಿಲ್ಲ, ಆವಾಗಲೇ ಮಧ್ಯಾಹ್ನ ಆಗಿಬಿಟ್ಟಿದೆ. ಸೊ ಅಮ್ಮ ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಇವಾಗಂತೂ ದಿನಗಳು ಬೇಗನೆ ಕಳೆದೋಗ್ತಾಯಿದೆ. ಅವಾಗೆಲ್ಲ ಎಷ್ಟು ನಿಧಾನ ಅನ್ಸೋದು, ಬಟ್ ಇವಾಗ ಒಂಥರ ಬೇಗ ಬೇಗ ಕಳೀತಾ ಇದೆ ದಿನಗಳು. ಸೊ ಇವಾಗ ನಾವು ನಮ್ಮನೇಲಿ ಹೇಗೆ ಮೊಸೊಪ್ಪು ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅಂತಂದರೆ, ಬೇಳೆ ಸೊಪ್ಪು ಎಲ್ಲನೂ ಬೇಯಕ್ಕೆ ಹಾಕ್ಬಿಡ್ತಾರೆ. ಅದ್ರ ಜೊತೆಗೇ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಂತಾರೆ. ಬೇಕಿದ್ದರೆ ಹಾಕೋಬೋದು ಮೆಣಸಿನ್ಕಾಯಿ, ನಮ್ಮಮ್ಮ ಹಾಕಂತಾರೆ ಖಾರಕ್ಕೆ ಇರಲಿ ಅಂತೇಳಿ. ಸೊ ಇದನ್ನೆಲ್ಲ ಬೇಯಿಸ್ಕೊಂಡು, ನೆಕ್ಸ್ಟ್ ಬೇಯಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಅದನ್ನು ಸಪ್ರೇಟು ನೀರು ಸಪ್ರೇಟ್, ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಬೇಕು. ಸೊಪ್ಪು ಇವಾಗ ಆರ್ತಿರುತ್ತೆ, ಅಷ್ಟರಲ್ಲಿ ನಾವು ರುಬ್ಕೊಳ್ಳೋಕೆ ರುಬ್ಕೊಳ್ಳೋದು ರೆಡಿ ಮಾಡ್ಕೋಬೇಕು. ಇದಕ್ಕೆ ಕಾಯಿ ತುರಿ, ಸ್ವಲ್ಪ ಗಸಗಸೆ, ಟೊಮೆಟೊನ ಹಾಕ್ಕೊಂಡಿದ್ದಾರೆ ಅಷ್ಟೇ. ಈ ಒಂದು ಮಿಶ್ರಣನ ಫಸ್ಟ್ ರುಬ್ಕೊಂಡು ಅದು ಸ್ವಲ್ಪ ಸಮದಿದೆ ಅಂದಮೇಲೆ ನಾವೇನು ಎತ್ತಿಟ್ಕೊಂಡಿರ್ತೀವಿ ಸೊಪ್ಪು ಮತ್ತು ಬೇಳೆಕಾಳು, ಅದನ್ನೆಲ್ಲ ಹಾಕಿ ರುಬ್ಕೋಬೇಕು. ಇದಕ್ಕೆ ಕೆಲವೊಬ್ಬರು ಖಾರದ ಪುಡಿನೂ ಹಾಕಂತಾರೆ, ನಾವು ಹಾಕಲ್ಲ. ಈ ರೀತಿಯಾಗಿ ಇದನ್ನು ಕೂಡ ಇವಾಗ ರುಬ್ಕೊಂಡು ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ಸಪ್ರೇಟ್ ನೀರು ಎತ್ಕೊಂಡಿರ್ತೀವಲ್ಲ, ಅದಕ್ಕೇ ತರಕಾರಿನ ಬೇಯಾಕಬೇಕು. ಸೊ ಈ ಬೇಯ್ತಾ ಇರುತ್ತಲ್ಲ, ಅಷ್ಟರಲ್ಲಿ ಆಡಿಸ್ಕೊಂಡು ಆಡಿಸ್ಕೊಂಡಿರುವಂಥ ಮಿಶ್ರಣನೂ ಕೂಡ ಇದರೊಳಗಡೆ ಹಾಕಿ ಬೇಯಿಸ್ಕೋಬೇಕು.
ಏನೇ ಕುಳ್ಳಿ ಏನು?
ಹೌದು, ವಿಡಿಯೋ ಮಾಡ್ತಾ ಮುದ್ದು ವಿಡಿಯೋ.
ಬಾಯ್.
ಮನೆ ಕುಳಿ ಏನು
ಓ ಯಾಕ ಅಲ್ಲಿ ಕಿತ್ತಾಕ್ತಾವನೆ ಕೈನ.
ಕಿತ್ತಾಕ್ತಾವ.
ಹಾಯ್. ಅಮ್ಮನ್ನ ಮುಚ್ಕೊಬಿಟ್ಟವ್ ನೀನು, ಕಾಣಿಸ್ಬಾರ್ದು ಅಂತ ನಿನಗೆ ಪಾಪು. ಸೊ ಇವಾಗ ಒಂದು ಕಡೆ ತರಕಾರಿ ಮತ್ತು ಮಸಾಲೆ ಎಲ್ಲ ಬೆಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಮೊಸಪ್ಪು ಸಾಂಬಾರು ರೆಡಿ ಆಗುತ್ತೆ. ಮಾಮೂಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀವಿ. ಇದಕ್ಕೆ ಬೇಯಿಸ್ಕೊಂಡಿರುವಂಥ ಮಸಾಲೆನ ಸಾಂಬಾರನ್ನ ಊದ್ಬಿಟ್ರೆ ಮಸೊಪ್ಪು ಸಾಂಬಾರು ರೆಡಿ ಆಗುತ್ತೆ. ಸೊ ಚೆನ್ನಾಗಿ ಬಾಡಿಸ್ಕೋಬೇಕು ಮಾಮೂಲಿ ಒಗ್ಗರಣೆ ಹಾಕಿದಾಗ. ಸೊ ಇದರಲ್ಲಿ ಯಾವ್ಯಾವ ಸೊಪ್ಪಿದೆ ಅಂದರೆ ಪಾಲಕ್ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಮತ್ತು ಸಬ್ಸಿಗೆ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪಿದೆ, ಇನ್ನು ಅಷ್ಟೇ. ಪಾಲಕ್ಕು, ಸಬ್ಸಿಗೆ, ಮೆಂತ್ಯ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಸೇರಿಸಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ, ಸಖತ್ತಾಗಿರುತ್ತೆ. ಸೊ ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಮೊಸಪ್ಪು ಸಾಂಬಾರು. ಎಲ್ಲ ಸೊಪ್ಪುಗಳಿರುತ್ತಲ್ವ, ಸೊ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತು ಏನಂದರೆ ಇದಕ್ಕೆ ಸ್ಟಾರ್ಟಿಂಗ್ ಡೇಸಲ್ಲಿ ಮೊಸಪ್ಪು ಸಾಂಬಾರು ಮಾಡಿದಾಗ ಕೊಬ್ಬರಿ ಹಾಕ್ತಿದ್ರು. ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗಲಿ ಆಹಾರ ಅಂತೇಳಿ ಇವಾಗ ಕಾಯಿ ತುರಿ ಹಾಕ್ತಾಯಿದ್ದಾರೆ, ಹಸಿ ಕಾಯಿ ತುರಿ ಹಾಕ್ತಾಯಿದ್ದಾರೆ. ಸೊ ಏನಂದರೆ ಈ ಥರ ಎಲ್ಲರೂ ಅವರು ಗದ್ದೆ ಹತ್ರ ಏನಾದರೂ ಹೋದಾಗ ಕಿತ್ಕೊಂಡು ಬಂದಾಗ ಎಲ್ಲ ಸೊಪ್ಪುಗಳೆಲ್ಲ ತಂದು ಕೊಡ್ತಾರೆ. ಸೊಪ್ಪುಗಳು ಅವು ಇವು ಏನೇ ಬೆಳೆದಿದ್ರು ತಂದು ಕೊಡ್ತಾರೆ. ಸೊ ಈ ರೀತಿ ಹಳ್ಳಿ ಜೀವನನೇ ಒಂಥರ ಚೆಂದ. ಸಿಟೀಲಿ ಹೀಗೆಲ್ಲ ಇರೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಕೆಲವೊಂದು ಕಡೆ ಇರ್ತಾರೇನೋ, ಬಟ್ ಈ ಥರ ಒಂದು ಜೀವನ ಹಳ್ಳಿಗಳಲ್ಲೇ ಸಿಗೋದು. ಎಲ್ಲರೂ ಎಷ್ಟು ಇದಾಗಿ ಚೆನ್ನಾಗಿ ಇರ್ತಾರೆ. ಸೊ ಇವಾಗ ಊಟ ಮಾಡುವಂಥ ಸಮಯ. ಸೊ ನೀವು ನಿಮ್ಮ ಮನೇಲಿ ಏನು ಮಾಡಿದ್ದೀರಾ ಅಡುಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮನೇಲಿ ಇವತ್ತು ಮೊಸಪ್ಪು ಸಾಂಬಾರು, ಮುದ್ದೆ. ಮುದ್ದೆ ತುಂಬ ದಿನಗಳಾದಮೇಲೆ ತಿಂತಾಯಿದ್ದೀನಿ. ಸೊ ನಂಗೆ ಮುದ್ದೆ ತುಂಬ ಇಷ್ಟ. ಈ ಥರ ಸಾಂಬಾರಿಗೆ, ಚಿಕನ್ ಮಟನ್ ಸಾಂಬಾರುಗಳಿಗೆ, ಈ ಥರ ಮಸಾಲೆ ಸಾಂಬಾರಿಗೆ ಮುದ್ದೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ತುಪ್ಪ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.